yeah व्यवस्थाएँ वो सर्वेशन बाली मानी चीज़ नहीं मंत्री करेंगे तो व्यवस्था नहीं है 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 व्यवस्था न ಕಾಗಿ ಹೋರಾಟ ನ್ಯಾಯಕ್ಕಾಗಿ ಹೋರಾಟ ಎಲ್ಲಿಯ ಹೋರಾಟ ಎಲ್ಲ ಹೋರಾಟ ಅಯ್ಯತ್ತ ಹೋರಾಟ ನ್ಯಾಯಕ್ಕಾಗಿ ಹೋರಾಟ ಎಲ್ಲಿಯ ಹೋರಾಟ ಎಲ್ಲ ಹೋರಾಟ ಜೈ ಜೆ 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 ಜೈ ಭೀಮ್ ಜೈ ಭೀಮ್ ಜೈ ಭೀಮ್ ಜೆ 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 ಜೈ ಭೀಮ್ ಜಯ ಭೀಮ್ ಜೈ ಭೀಮ್ ಬಂಧುಗಳೇ ಇವತ್ತು ಹನ್ನೆರಡನೇ ದಿನದ ಹೋರಾಟವನ್ನು ನಾವು ಇಲ್ಲಿ ಪ್ರಾರಂಭ ಮಾಡ್ತಾ ಇದ್ದೀವಿ ಹನ್ನೊಂದನೇ ದಿನದ ಹೋರಾಟದಲ್ಲಿ ಸತತವಾಗಿ ಇಪ್ಪತ್ನಾಲ್ಕು ಗಂಟೆಗಳು ಉಪವಾಸ ಸತ್ಯಾಗ್ರಹವನ್ನು ಮಾಡಿದಂಥ ಬಂಡಳ್ಳಿ ಶ್ರೀರಾಮಣ್ಣನವರಿಗೆ ನಾವು ಸಂಘಟನೆ ವತಿಯಿಂದ ಹೃತ್ಪೂರ್ವಕ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀವಿ ಅದೇ ರೀತಿಯಾಗಿ ಹನ್ನೊಂದನೇ ದಿನದ ಈ ಒಂದು ಹೋರಾಟಕ್ಕೆ ಹೋರಾಟದಲ್ಲಿ ಹನ್ನೆರಡು ಹನ್ನೆರಡನೇ ದಿನದ ಇವತ್ತು ಇವತ್ತಿನ ಹೋರಾಟದಲ್ಲಿ ನಮ್ಮ ದಲಿತ ಸಂಘ ಸಮಿತಿ ಸಂಯೋಜಕ ಸಮಿತಿಯ ಜಿಲ್ಲಾ ಸಂಘಟನಾ ಸಂಯೋಜಕರಾಗಿರ್ತಕ್ಕಂಥ ಮೆಕ್ಯಾನಿಕ್ ಅವರು ಇವತ್ತು ಉಪವಾಸ ಸತ್ಯಾಗ್ರಹವನ್ನು ಕೂರ್ಲಿಕ್ಕೆ ಇಲ್ಲಿ ಬಂದಿದ್ದಾರೆ ಅವ್ರಿಗೆ ನಾನು ನಿಮ್ಮ ನಿಮ್ಮೆಲ್ಲರ ಪರವಾಗಿ ಕೂಡ ಸ್ವಾಗತವನ್ನು ಮಾಡ್ತಾ ಇದ್ದೇನೆ ಅದೇ ರೀತಿಯಾಗಿ ಇವತ್ತು ಮೆಕ್ಯಾನಿಕ್ ಶ್ರೀನಣ್ಣನವರು ಸಿದ್ದರಾಮಯ್ಯನವರಿಗೆ ಜ್ಯೂಸನ್ನು ಕೊಡುವ ಮುಖಾಂತರ ನೀರು ನೀರನ್ನ ನೀರು ಕೊಡಿ ನೀರನ್ನ ಕೊಡುವ ಮುಖಾಂತರ ಉಪವಾಸ ಅಂತ್ಯ ಮಾಡಬೇಕು ಇದೆ ನೋಡಿ ಇದೆ ಮತ್ತು ಇವತ್ತೇನು ಉಪವಾಸ ಸತ್ಯಾಗ್ರಹವನ್ನು ಅಂತ್ಯ ಮಾಡ್ತಾ ಇದಾರೆ ಶ್ರೀರಾಮಣ್ಣವರು ಅವರು ಇವಾಗ ಉಪವಾಸ ಸತ್ಯಾಗ್ರಹವನ್ನು ಮುಂದುವರಿಸತಕ್ಕಂತ ಶ್ರೀರಾಮ ಮಾಲಾರ್ಪಣೆ ಮಾಡುವ ಮುಖಾಂತರ ಅವರು ಇವತ್ತು ಇವತ್ತಿನ ಒಂದು ಹೋರಾಟಕ್ಕೆ ಶಕ್ತಿಯನ್ನು ತುಂಬಬೇಕು ಮತ್ತು ನಮ್ಮ ಏನು ಬೇಡಿಕೆಗಳಿದ್ದಾವೆ ಆ ಬೇಡಿಕೆಗಳು ಈಡೇರಿಸುವ ನಿಟ್ಟಿನಲ್ಲಿ ಈ ಒಂದು ಹೋರಾಟ ಯಶಸ್ವಿಯಾಗಲಿಕ್ಕೆ ಅವರು ನಮ್ಮ ಎಲ್ಲರ ಜವಾಬ್ದಾರಿಯನ್ನು ಹೊತ್ತು ಇವತ್ತು ಉಪಾಸತ್ಯಾಗ್ರಹವನ್ನು ಕೂತ್ತಾ ಇದ್ದಾರೆ ಅವರಿಗೆ ಮತ್ತೊಮ್ಮೆ ನಾನು ದಸರಂಗ ಸಂಸ್ಥೆ ಸಂಯೋಜಕ ಮತ್ತು ರೈತ ಮಿತ್ರ ಸಂಘಟನೆಗಳ ವತಿಯಿಂದ ಹಾಗೂ ಎಲ್ಲ ನಮ್ಮ ನಕ್ಷಕರ ಬಂಧುಗಳ ವತಿಯಿಂದ ಅವರಿಗೆ ಭೀಮ ವಂದನೆಗಳನ್ನು ಸಲ್ಲಿಸ್ತಾ

Hola me Yeah, so we